ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಇವತ್ತು ನಮ್ಮ ಹುಡುಗರಿಗೆ ಸ್ಕೂಲ್ ಕಳಿಸಿಲ್ಲ ಫ್ರೆಂಡ್ಸ್. ಫೈಜಾನ್, ರಿಮ್ಶಾ ಮತ್ತು ಅಫ್ನಾನ್ಗೆ ಗಂಗಾವತಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ರಿಮ್ಶಾ ಮತ್ತು ಅಫುಗೆ ಆಧಾರ್ ಕಾರ್ಡ್ ಇಳ್ಸೋಕ್ಕೋಸ್ಕರ ಫ್ರೆಂಡ್ಸ್. ನಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿದೆ ಇರುತ್ತೆ, ಅದಕ್ಕೋಸ್ಕರ ಆಧಾರ್ ಕಾರ್ಡು ಎಲ್ಲ ಅವ್ರಿಗೆ ಫಸ್ಟ್ ನಾನು ಅವ್ರು ಚಿಕ್ಕವರಿದ್ದಾಗ ಇಳಿಸಿದ್ದೆ, ಒಂದು ವರ್ಷದವರಿದ್ದಾಗೆ. ಇವಾಗ ಅದು ನಡೆಯಲ್ಲಂತೆ. ಒಂದು ವರ್ಷ 5 ವರ್ಷ ಕಂಪ್ಲೀಟ್ ಆದಮೇಲೆ ಮತ್ತೊಂದು ಸರಿ ಇಳಿಸ್ಬೇಕಂತೆ. ಅದಕ್ಕೋಸ್ಕರ ಮತ್ತೆ ನಾನು ಹೋಗ್ತಾ ಇದ್ದೀನಿ. ನಾನು ಮತ್ತು ಅಫು, ರಿಮ್ಶಾ ಮೂರು ಜನ ಹೋಗ್ತಾ ಇದ್ದೀವಿ. ಅವ್ರ ಪಪ್ಪ ಇವಾಗ ನಮಗೆ ಬಸ್ ಸ್ಟ್ಯಾಂಡ್ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಮತ್ತು ಫೈಜಾನ್ ಇಲ್ಲೇ ಇರ್ತಾನೆ. ಆದಷ್ಟು ಸಾಯಂಕಾಲವರೆಗೆ ನಾನು ಬರಬೇಕಂತ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಮ್ಮ ಏನಾಗುತ್ತೆ ಏನಂತ ಗೊತ್ತಿಲ್ಲ, ಹೋಗೊಂಬರ್ರಿ. ಮಳೆ ಬೇರೆ ಬರ್ತಾ ಇದೆ, ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿದೆ ನಿನ್ನೆಯಿಂದ, ಇವಾಗೂ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಬನ್ನಿ ಹೋಗೋಣ, let's go. ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ, ಗಾಡಿ ಎಲ್ಲ ಹಸಿ ಆಗ್ಬಿಟ್ಟೈತೆ. ಒರೆಸ್ತಾರೆ ಇವಾಗ ಅವರು. ನೋಡಿ, ನಮ್ಮ ಅಪ್ಪು ಲಗೇಜ್ ತೊಗೊಂಡು ಬಂದು ಇಡ್ತಾ ಇದ್ದಾನೆ.
ನೋಡಿ, ಇವಾಗ ಬಸ್ ಸ್ಟ್ಯಾಂಡ್ ಅಂತೂ ಬಂತು. ನೋಡಿ ಎಷ್ಟು ಹಸಿ ಹಸಿ ಆಗ್ಬಿಟ್ಟಿದೆ ಮಳೆಯಿಂದ. ಜಿಟಿ ಜಿಟಿ ಮಳೆ ಹೆಂಗೆ ಹಿಡ್ಕೊಂಡ್ಬಿಟ್ಟಿದೆ, 2 ದಿನದಿಂದ ಹಿಂಗೆ ಇದೆ ನೋಡಿ ನಮ್ಮೂರಲ್ಲಿ. ಇದು ಗ್ರೀನ್ ಕಲರ್ ಬಸ್ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಗಂಗಾವತಿ ಇದೆ. ಇದು ಫುಲ್ ರಶ್ ಆಗಿದೆ. ಇನ್ನೊಂದು ಅದ್ರ ಪಕ್ಕಕ್ಕೆ ಇತ್ತು ಫ್ರೆಂಡ್ಸು, ಸ್ವಲ್ಪ ಖಾಲಿನೇ ಇತ್ತು, ಚೆನ್ನಾಗಾಯ್ತು ಅದು ನೋಡ್ಕೊಂಡು, ಇಲ್ಲಾಂದ್ರೆ ಅದನ್ನು ಹೋಗ್ಬಿಡ್ತಿತ್ತು ಬಸ್. ನಾವು ಬಸ್ ಏರ್ಬೇಕಂದ್ರೆ ತುಂಬ ಟೆನ್ಷನ್ ಆಗುತ್ತೆ, ಸೀಟ್ ಸಿಗುತ್ತಿಲ್ಲ ಅಂತ ತುಂಬಾ ಟೆನ್ಷನ್ ಆಗ್ತಾಯಿತ್ತು. ಮತ್ತು ಅಷ್ಟೊತ್ತಿಗೆ ಒಂದು ಸೀಟು ಖಾಲಿ ಇತ್ತು ಫ್ರೆಂಡ್ಸು, ಖಾಲಿ ಇತ್ತು. ಮತ್ತು ಸೀಟು ಒಂದು ಸೀಟ್ ಅಂತೂ ಸಿಕ್ಕಿತ್ತು. ಇವಾಗ ನಮ್ಮ ಹಸ್ಬೆಂಡು ಹೋದರು ಫ್ರೆಂಡ್ಸು, ಅವರು ಕೆಲಸಕ್ಕೆ ಟೈಮ್ ಆಗ್ತಾಯಿತ್ತು, ಹೋದರು. ಮತ್ತು ನಮ್ಮ ರಿಮ್ಶಾ ಅವ್ರಿಗೆ ಸೀಟ್ ಸಿಕ್ಕಿಲ್ಲ, ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ಡ್ರೈವರ್ ಪಕ್ಕಕ್ಕೆ ಇದು ಇರುತ್ತಲ್ಲ ಕುಂದ್ರೋದು, ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ಮಳೆ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಅದು ಮಳೆ ಹನಿ ಬೀಳ್ತಾ ಇದೆ ಅಲ್ಲ ಗ್ಲಾಸಿಗೆ, ಏನು ಕ್ಲಿಯರಿಟಿ ಕಾಣಿಸ್ತಾ ಇಲ್ಲ. ಸಿಂಧನೂರು ಟು ಗಂಗಾವತಿ ಹೋಗ್ತಾ ಇರುವ ಟಿಕೆಟ್ ತೆಗೆಸಿದ್ದೀನಿ. ಫ್ರೀ ಟಿಕೆಟ್ ಚಾಲು ಇದೆ ನೋಡಿ ಫ್ರೆಂಡ್ಸ್. ನಾನು ಅಂದ್ಕೊಂಡೆ ಫ್ರೀ ಟಿಕೆಟ್ ಚಾಲು ಇಲ್ಲ ಅಂತ ಅಂದ್ಕೊಂಡಿದ್ದು, ಬಂದಾಗಿದೆ ಅಂತ ಕೇಳಿದ್ದೆ, ಅದಕ್ಕೋಸ್ಕರ. ಆದ್ರೇನು ದುಡ್ಡನ್ನು ಮತ್ತು ಆಧಾರ್ ಕಾರ್ಡನ್ನು ಇಟ್ಕೊಂಡು ಬರಮ್ಮ ಅಂತ ಹೇಳಿ ಇಟ್ಕೊಂಡು ಬಂದಿದ್ದೀನಿ.
ನಾನಂತರೂ ಇವಾಗ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಫ್ರೀ ಟಿಕೆಟ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಕಾರಟಗಿ ಅಂತ ಬರುತ್ತೆ ಫ್ರೆಂಡ್ಸ್. ಸಿಂಧನೂರಿಂದ ಒಂದು ಅರ್ಧ ತಾಸಿನ ದಾರಿ ಏನೋ ಅಷ್ಟು. ಅಲ್ಲಿ ಒಂದು ಕಾರಟಗಿ ಅಂತ ಒಂದು ಊರು ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಊರು ಬಂದಿದೆ. ಮತ್ತು ಈ ಊರಲ್ಲಿ ಒಬ್ಬರು ಇಳಿತಾರೆ ಫ್ರೆಂಡ್ಸ್, ನಮ್ಮ ಪಕ್ಕದ ಸೀಟಲ್ಲಿ ಕೂತ್ಕೊಂಡಿದ್ದವರು. ಮತ್ತು ನಮ್ಮ ಹುಡುಗರಿಗೆ ಮತ್ತು ನನ್ನ ಕಡೆ ಕುಂದರ್ಸ್ಕೊತೀನಿ ನೋಡಿ, ಕುಂದರ್ಸ್ಕೊತೀನಿ. ಇಲ್ಲೊಂದಿಷ್ಟು ಜನ ಏರಿದ್ರು ಈ ಊರಲ್ಲಿ. ಆದರೆ ನೋಡಿ, ಬಸ್ ಎಷ್ಟು ಫುಲ್ ಆಗಿಬಿಟ್ಟಿದೆ. ಮತ್ತು ಫ್ರೆಂಡ್ಸ್, ಇವಾಗ ಇನ್ನೊಂದು ಸ್ಟಾಪ್ ಬರುತ್ತೆ. ಇವಾಗ ಇನ್ನೊಂದು ಸ್ಟಾಪ್ ಬರುತ್ತೆ ಫ್ರೆಂಡ್ಸ್, ಅದು ಸಿದ್ದಾಪುರ ಅಂತ ಬರುತ್ತೆ. ಒಂದು ಕಾರಟಗಿಯಿಂದ 10-15 ನಿಮಿಷದ ದಾರಿ ಅದು. ಅದು ಬಂದಿಂದ ಇನ್ನೂ ಫುಲ್ ರಶ್ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ, ಮೊದಲೇ ಫುಲ್ ಆಗಿಬಿಟ್ಟಿದೆ, ಕುಂದ್ರಕ್ಕೆ ಜಾಗ ಇಲ್ಲ. ಆದ್ರೇನು ಜನ ಇಷ್ಟೊಂದು ಜನ ಏರ್ತಾ ಇದ್ದಾರೆ.
ಇವಾಗ ನೋಡಿ, ಇನ್ನೊಂದು ಸ್ಟಾಪ್ ಬರೋಷ್ಟಿಗೆ ನಮ್ಮ ಅಫು ಮತ್ತು ರಿಮ್ಶಾ ಮಲ್ಕೊಂಡ್ಬಿಟ್ರು. ಇನ್ನು ಜಾಸ್ತಿ ಟೈಮ್ ಇಲ್ಲ ಅದು, ಎಷ್ಟಂದರೆ ಒಂದು 10-15 ನಿಮಿಷದಷ್ಟೇ ದಾರಿ ಇತ್ತದು. ಅಷ್ಟೊತ್ತಿಗೆ ಇಬ್ಬರು ಮಲ್ಕೊಂಡ್ಬಿಟ್ರು ನೋಡಿ. ಮತ್ತು ಈ ಸ್ಟಾಪಲ್ಲಿ ಎಷ್ಟೊಂದು ಜನ ಏರ್ತಾರೆ ಫ್ರೆಂಡ್ಸ್. ಏರಿದ ನಂತರ ಲಾಸ್ಟಿಗೆ ಇಲ್ಲಿ ನೋಡಿ, ಅಲ್ಲಿ ಬಾಗ್ಲ ಹತ್ರ ಡೋರ್ ಹತ್ರನೂ ಒಂದಿಬ್ಬರು ನಿಂತ್ಕೊಂಡಿದ್ದಾರೆ. ಬಿದ್ದರೆ ಹೆಂಗೆ ಹೇಳಿ ಫ್ರೆಂಡ್ಸ್, ತುಂಬ ಡೇಂಜರ್ ಅಲ್ವಾ ಈ ಥರ. ಇನ್ನೊಂದು ಬಸ್ ಏರ್ಬಿಟ್ಟು ಹೋದರೆ ಆಯಿತು ಆರಾಮಾಗಿ, ವೇಟನ್ನು ಮಾಡೋಂಗಿಲ್ಲ ಏನಿಲ್ಲ. ಅಷ್ಟು ಎಷ್ಟೇ ಅರ್ಜೆಂಟ್ ಇದ್ರೂ ಫ್ರೆಂಡ್ಸ್ ಈ ಥರ ಯಾರು ಹೋಗೋಕೆ ಹೋಗಬೇಡ್ರಿ, ತುಂಬ ಡೇಂಜರ್. ಅದಕ್ಕೆ ಇದನ್ನು ಸೀನ್ ತೆಗಿಯೋಣ ಅಂತ ಹೇಳಿ ನಾನು ಕುತ್ಕೊಂಡಿನಲ್ಲ ಅದೇ ಕಿಟಕಿ ಹತ್ರ ಹಿಡ್ಕೊಂಡಿದ್ದಾರೆ ನೋಡಿರಿ ಅವರು. ನೋಡಿರಿ ಇಲ್ಲಿ ಎಷ್ಟು ಡೇಂಜರ್ ಫ್ರೆಂಡ್ಸು. ಯಾರಾದರೂ ಈ ಥರ ಜರ್ನಿ ಮಾಡೋದಿದ್ರೆ ಮಾಡಬೇಡಿ ಫ್ರೆಂಡ್ಸು, ಕೈ ಮುಗಿತೀನಿ ನಿಮಗೆ. ಯಾಕಂದರೆ ಎಷ್ಟೊಂದು ಡೇಂಜರ್ ಇರುತ್ತೆ ಅದು. ಎಲ್ಲರದು ಒಂದೇ ಟೈಮ್ ಅನ್ನೋದು ಒಂದೇ ಥರ ಇರಲ್ಲ, ಹೇಳಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು ರಿಕ್ವೆಸ್ಟ್ ಎಲ್ಲರಿಗೂ, ಆರಾಮಾಗಿ ಹೋಗ್ರಿ ಜರ್ನಿ ಮಾಡೋದಿದ್ರೆ. ಇವಾಗಿಲ್ಲ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಸ್ಸು ಸಿಕ್ಕೇ ಸಿಗುತ್ತಾ, ಆರಾಮಾಗಿ ಹೋಗ್ರಿ. ಗಂಗಾವತಿ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಭತ್ತದ ನಾಡು ಗಂಗಾವತಿ ಅಂತ. ಅಕ್ಕಪಕ್ಕ ಬರೀ ಭತ್ತದ ಇದು ಗಿಡಗಳೇನೇ ಇರ್ತಾವೆ, ಅಂದರೆ ಅಕ್ಕಿ ಎಲ್ಲ ಹೊಲಗಳು ಇರ್ತಾವೆ. ಬಟ್ ಇವಾಗೇ ಸೀಸನ್ ಇಲ್ಲ ಅನಿಸುತ್ತೆ, ಅದಕ್ಕೆ ಇಲ್ಲ. ಇದು ನೋಡಿ ರೈಲ್ವೆ ಸ್ಟೇಷನಿಂದು ರೈಲ್ವೆ ಪಟ್ರಿ ಕಾಣಿಸ್ತಾ ಇದೆ. ನಮ್ಮ ಗಂಗಾವತಿಲಿನೂ ರೈಲ್ವೆ ಪಟ್ರಿ ಇದೆ, ರೈಲ್ವೆ ಸ್ಟೇಷನ್ ಇದೆ. ಚೆನ್ನಾಗಿದೆ ಫ್ರೆಂಡ್ಸ್ ರೈಲ್ವೆ ಸ್ಟೇಷನ್, ಅದನ್ನು ದೊಡ್ಡದಾಗಿ ಕಟ್ಟಿದ್ದಾರೆ ನೋಡಿ. ನಮ್ಮ ಗಂಗಾವತಿ ಅಂತೂ ಬಂತು, ಆಲ್ರೆಡಿ ಬಂದುಬಿಟ್ಟಿದ್ದೀವಿ ಗಂಗಾವತಿಗೆ. <laughs> ನೋಡಿ ಇವಾಗೆ ನಮ್ಮ ಗಂಗಾವತಿಯಲ್ಲಿ ಜುಲೈ ನಗರ್ ಅಂತ ಬರುತ್ತೆ ಫ್ರೆಂಡ್ಸ್. ಆ ಸರ್ಕಲ್ ನೋಡಿ, ಇದು ಜುಲೈ ನಗರ್ ಅಂತ. ಅದು ಜುಲೈ ನಗರಲ್ಲಿ ಅಂತೂ ನಾನು ಇಳಿತಾ ಇಲ್ಲ. ನಮ್ಮ ಅಕ್ಕ ಅವ್ರ ಮನೆ ಸ್ವಲ್ಪ ಸಮೀಪ ಆಗುತ್ತೆ. ಫಸ್ಟ್ ನಾನು ಇವಾಗೆ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಮ್ಮ ಅಕ್ಕ ಬರ್ತಾರಂತೆ ಜೊತೆ ಇಬ್ಬರು, ಅದಕ್ಕೋಸ್ಕರ ಇಬ್ಬರು ಜೊತೆಯಲ್ಲೇ ಹೋಗ್ಬೇಕಂತ ಹೇಳಿ ಹೋಗ್ತಾ ಇದ್ದೀವಿ. ತಹಶೀಲ್ ಆಫೀಸ್ ಹೋಗೋದಿದೆ ಇನ್ನು ನನಗೆ. ಅದು ಹೋಗೋದಿದ್ದೆಲ್ಲ ನಮ್ಮ ಅಕ್ಕ ಮತ್ತು ನಾನು ಇಬ್ಬರು ಸೇರಿ ಹೋಗೋದು. ನೋಡಿ ಇಲ್ಲಿ ನಮ್ಮ ಊರಿನಲ್ಲಿ ಎಕ್ಸಿಬಿಷನ್ ಬಂದಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ, ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ನಮ್ಮ ಹುಡುಗರಂತೂ ನನಗಿಂತ ಜಾಸ್ತಿ ಖುಷಿ, ಅವ್ರಿಗೆ ಇಷ್ಟ ಅಲ್ಲ ಇದೆಲ್ಲ.
ನಮ್ಮ ಅಪ್ಪಾಜಿ ಮನೆಗೆ ಬಂದರೆ ನಾವು ಇದೆಲ್ಲ ಗೇಮು, ಅವು ತುಂಬ ಗೇಮ್ಗಳು ಇರ್ತಾವೆ ಫ್ರೆಂಡ್ಸ್, ಆಡೋಕ್ಕೆ, ಏನಾದರೂ ಖರೀದಿ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅಪ್ಪಾಜಿ ಮನೆಗೆ ಬಂದರೆ ಆ ಕಡೆ ಹೋಗಿ ಬರ್ತೀವಿ. ನೋಡಿ, ಇಳಿದ ನಂತರ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ನಮ್ಮ ಅಕ್ಕವ್ರ ಮನೆಗೆ ನಡ್ಕಂಡೆ ಹೋಗ್ತಾ ಇದ್ದೀನಿ ಇವಾಗ, ಯಾಕಂದರೆ ಒಂದು 10 ನಿಮಿಷದ ದಾರಿ ಅಷ್ಟೇ ಅದು, ನಡ್ಕಂಡು ಹೋಗ್ಬೋದು. ಅದಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಇವಾಗ ನಮ್ಮ ಅಪ್ಪಾಜಿನೂ ಫೋನ್ ಮಾಡಿದರು, ಬಂದೇನಮ್ಮ ಅಂತ ಹೇಳಿ. ನಮ್ಮ ಅಪ್ಪಾಜಿ ಮನೆಗೆ ಹೋಗ್ತಾ ಇಲ್ಲ. ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರು ಅಂದ್ರೇನು ಅವರು ನಾನು ಇವಾಗ ಬರುವ ಕಾರಟಿಗೆ ಅಂತ ಹೇಳಿದ್ದೀನಲ್ಲ, ಆ ಊರಲ್ಲಿ ಸ್ವಲ್ಪ ಕೆಲಸದಿಂದ ಅಲ್ಲೇ ಇದ್ದಾರೆ ಅವರು. ಆಯಿತು, ನಾನು ಕೆಲಸದಿಂದ ಬಂದಿರೋದು, ಆಮೇಲೆ ಇನ್ನೊಂದು ಟೈಮ್ ಬಂದಾಗೆ ಮನೆಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಅಪ್ಪಾಜಿ ಹೇಳಿದರು, ನನ್ನ ಕೆಲಸ ಆದಮೇಲೆ ನಾನು ಬರ್ತೀನಿ ಹೇಳಮ್ಮ, ನಿನಗೆ ಮೀಟಾಗಿ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಬರ್ತೀನಿ ಅಂತ ಹೇಳಿ, ಆಯ್ತಪ್ಪ ಅಪ್ಪ, ನಾನು ನಂದು ಅದು ತಹಶೀಲ್ ಆಫೀಸ್ ಹೋಗೋದಿದೆಯಲ್ಲ, ಅದೆಲ್ಲ ಕೆಲಸ ಮಾಡ್ಕೊತೀನಿ, ಅಕ್ಕ ಕರ್ಕೊಂಡು ಹೋಗ್ತೀನಿ, ನೀವೇನು ಟೆನ್ಷನ್ ತೊಗೋಬೇಡ್ರಿ ಅಂತ ಹೇಳಿದೆ. ಇಲ್ಲಮ್ಮ, ನನಗೆ ಕೆಲಸದಿಂದ ಈ ಕಡೆ ಬಂದಿದ್ದೀನಿ, ಇಲ್ಲ ಅಂದರೆ ನಾನು ಬರ್ತಿದ್ದೆ, ನಿನಗೆ ಕರ್ಕೊಂಡು ಹೋಗ್ತಿದ್ದೆ, ಇರಲಿ ಆಯಿತಾ, ಹೋಗಿ ಬರ್ತೀಯಾ ಅಂತ ಹೇಳಿದರು. ಹ್ಞೂ ಅಂತ ಹೇಳಿ ಅಕ್ಕನ ಮನೆಗೆ ಬಂದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಅಕ್ಕನ ಮನೆಗೆ ಬಂದಿದ್ದೀನಿ. ಪಾಪ ಬಡವರಿದ್ದಾರೆ ಫ್ರೆಂಡ್ಸ್, ಚಿಕ್ಕ ಮನೆ ಅವ್ರದ್ದು. ಆದರೆ ಜಾಸ್ತಿ ಏನೋ ಅವ್ರದ್ದು ವೀಡಿಯೋ ಏನು ತೆಗಿತಾ ಇಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ಜಸ್ಟ್ ಬಂದೆ, ಅಕ್ಕ ಕೆಲಸ ಎಲ್ಲ ಆಗಿದೆ ಅಂತ ಬರ್ತೀನಿ ಹೇಳು ಅಂತ ಹೇಳಿದ್ಲು. ಅದಕ್ಕೆ ಸ್ವಲ್ಪ ಹೊತ್ತು ಒಂದು ಎರಡೆರಡು ನಿಮಿಷ ಕೂತ್ಕೊಂಡಿದ್ದೀನಿ, ಜಾಸ್ತಿ ಹೊತ್ತು ಕೂತ್ಕೊಂಡಿಲ್ಲ. ಮತ್ತು ಅಕ್ಕನೂ ರೆಡಿ ಆಗಬೇಕಲ್ಲ, ಆಯಿತು ಹೋಗೋಣ ಅಂತ ಹೇಳಿದ್ದು. ನಾನು ಹೇಳಿದೆ, ನಾನು ಈ ಥರ ತಹಶೀಲ್ ಆಫೀಸ್ಗೆ ಹೋಗೋದಿದೆ, ಬರ್ತೀಯಾ ಅಂತ ಕೇಳಿದರೆ ಹ್ಞೂ ಬರ್ತೀನಿ ಅಂತ ಹೇಳಿದ್ದಾಳೆ. ಅದಕ್ಕೋಸ್ಕರ ಅಕ್ಕ ರೆಡಿ ಆಗೋವರೆಗೆ ನಾನು ಕೂತ್ಕೊಂಡಿದ್ದೀನಿ. ಕೆಲಸ ಅಂತೂ ಆಧಾರ್ ಕಾರ್ಡ್ ಕೆಲಸಕ್ಕೋಸ್ಕರ ಅಂತೂ ಬಂದಿದ್ದೀನಿ ಫ್ರೆಂಡ್ಸ್. ಅದು ಆಗುತ್ತೇನಿಲ್ಲ ಅಂತ ನನಗೊಂಥರ ಟೆನ್ಷನ್, ಯಾಕಂದರೆ ಸರ್ಕಾರಿ ಕೆಲಸಗಳು ಜಲ್ದಿ ಆಗಲ್ಲ ಫ್ರೆಂಡ್ಸ್, ತುಂಬ ದಿನ ಹಿಡಿಯುತ್ತೆ. ಅದಕ್ಕೋಸ್ಕರ ಇವತ್ತು ಬರೋದೇನು ಬಂದುಬಿಟ್ಟಿದ್ದೀನಿ, ಇವತ್ತು ನಾಳೆ ಹೋಗಬೇಕು ಹೋಗಬೇಕು ಅನ್ನೋಷ್ಟಿಗೆ ದಿನಗಳು ಕಳೀತಾ ಇದ್ದಾವು, ಕೆಲಸಗಳೇನು ಆಗ್ತಾಯಿಲ್ಲ ಅಂತ ಹೇಳಿಬಿಟ್ಟು ನಾನು ಇವತ್ತು ಮಕ್ಕಳ ರಜೆ ಮಾಡಿಸಿ ಬಂದ್ಬಿಟ್ಟಿದ್ದೀನಿ ನೋಡಿ. ಇವಾಗ ನೋಡಬೇಕು, ಹೋಗೋದೇನು ಹೋಗ್ತೀವಿ ಅಕ್ಕನ ಮನೆಗಂತೂ ಇಲ್ಲಿವರೆಗಂತೂ ಬಂದುಬಿಟ್ಟಿದ್ದೀನಿ. ಇವಾಗ ನಾನು ನಮ್ಮ ಅಕ್ಕ ಆಟೋದಿಂದ ಇದು ತಹಶೀಲ್ ಆಫೀಸ್ಗೆ ಹೋಗ್ತೀವಿ ಫ್ರೆಂಡ್ಸ್. ನೋಡಿ, ಇವಾಗ ನಾನಂತೂ ರೆಡಿ ಆದೆ, ಇವಾಗ ಹೋಗೋಣ ಬರ್ರಿ. ನಮ್ಮ ಅಕ್ಕಗೆ ಕ್ಯಾಮ್ರಾದಲ್ಲಿ ತೋರಿಸಲ್ಲ, ಕ್ಯಾಮ್ರಾದಲ್ಲಿ ಬರೋಕ್ಕೆ ಇಷ್ಟಪಡೋಂಗಿಲ್ಲ ಅಕ್ಕ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ. ನೋಡಿ ಇವಾಗ ಅಂತ ನೋಡಿ ಫ್ರೆಂಡ್ಸ್, ಇವಾಗ ಆಟೋದಿಂದ ಇಳಿದೀವಿ, ರಸ್ತೆಯಲ್ಲಿದ್ದೀವಿ ನೋಡ್ರಿ. ನಮ್ಮ ಗಂಗಾವತಿದು ವಿಧಾನಸಭಾ ಪೂರ್ತಿಯಾಗಿ ಕಾಣಿಸಲ್ಲ, ಯಾಕಂದರೆ ಗಿಡಗಳು ಇದಾವೆ ಜಾಸ್ತಿ, ಅದಕ್ಕೆ ಕಾಣಿಸ್ತಾ ಇಲ್ಲ ಸರಿಯಾಗಿ. ಅಲ್ಲಿ ಹೋಗಿಂತ ತೋರಿಸ್ತೀನಿ ನಿಮಗೆ ಇನ್ನು ಮುಂದೆ. ಓಕೆ, ನಮ್ಮೂರಿನ ತಹಶೀಲ್ ಆಫೀಸ್ ನೋಡಿ, ಇದೆ ತಹಶೀಲ್ ಆಫೀಸ್. ಇಲ್ಲೆಲ್ಲ ಗಿಡಗಳು ಇದಾವೆ. ಫುಲ್ ಗಾರ್ಡನ್ ಥರ ಮಾಡಿದರೆ ಕುತ್ಕೊಳ್ಳೋಕೆ ಎಲ್ಲರಿಗೂ.
ನೋಡಿ ಫ್ರೆಂಡ್ಸ್, ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ, ಹೇಗಿದೆ ಅಂತ ತೋರಿಸ್ತೀನಿ.
ಬನ್ನಿ ನೋಡ್ರಿ ಫ್ರೆಂಡ್ಸ್, ತಹಶೀಲ್ ಆಫೀಸ್ ಒಳಗಡೆ ನೋಡಿ ಫುಲ್ ರಶ್ ಇದೆ. ಲೈನ್ ಹತ್ತಿದೆ, ಲೈನ್ ನಿಂತ್ಕೊಂಡಿದ್ದೀನಿ ಇವಾಗ.
ಇಲ್ಲಿ ಫಾರ್ಮ್ ಕೊಡ್ತಾ ಇದ್ದಾರೆ ಫ್ರೆಂಡ್ಸು. ಇದು ಆಧಾರ್ ಕಾರ್ಡ್ ಫಾರ್ಮ್ ಅಂತೆ. ಇದು ಪ್ರತಿಯೊಬ್ಬರು ತಗೊತಾ ಇದ್ದಾರೆ. ವರ್ಷ ಯಾರಿಗೆ ಎಷ್ಟು ವರ್ಷ ಇರುತ್ತೆ ಅದಕ್ಕೆ ತಕ್ಕಂಗೆ ಕೊಡ್ತಾ ಇದ್ದಾರೆ. 5 ವರ್ಷದ ಹುಡುಗರದ್ದು ಬೇರೆ ಅಂತೆ, ಇನ್ನು ಬೇರೆ ದೊಡ್ಡವ್ರದ್ದು ಬೇರೆ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಒಂದು ಫಾರ್ಮ್ 5 ರೂಪಾಯಿ ಅಂತೆ. ನಾನು 2 ಫಾರ್ಮ್ ತೊಗೊಂಡೆ ನೋಡಿ. 2 ಫಾರ್ಮ್ಗೆ 10 ರೂಪಾಯಿ ಅಂತೆ. ಅದಕ್ಕೆ 2 ತೊಗೊಂಡಿದ್ದೀನಿ. ಇನ್ನೂ 10 ರೂಪಾಯಿ ಕೊಟ್ಟಿಲ್ಲ, ನನ್ನ ಕೈಯಲ್ಲಿನೇ ಇದೆ. ಆಯಿತು, ತೊಗೊಳ್ಳೋದಂತರ ಆಯಿತು. ಇವಾಗ ಫುಲ್ ಲೈನು ತುಂಬಾ ಉದ್ದ ಆಗಿದೆ ಫ್ರೆಂಡ್ಸ್, ತುಂಬ ಜನ ಇದ್ದಾರೆ. ಇಲ್ಲಿ ಮುಂದೆ ಬಂದು ನಾನು ವೀಡಿಯೋ ತೆಗಿತಾ ಇರೋದಿದ್ದು, ಅದಕ್ಕೆ ನಿಮಗೆ ಮತ್ತೆ ಯಾರೂ ಇಲ್ಲ ಅಂತ ಅನಿಸುತ್ತೆ. ಇಷ್ಟು ಜನ ಇದ್ದಾರೆ ನೋಡಿ. ಒಬ್ಬೊಬ್ರದ್ದು ಕೆಲಸ ಆಗಬೇಕಂದ್ರೆ ತುಂಬಾ ಟೈಮ್ ಹಿಡಿತಾ ಇದೆ. ಎಲ್ಲರೂ ಪಾಪ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗ್ಬಿಟ್ಟಿದೆ, ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟು ವೇಟ್ ಮಾಡಿದ ನಂತರನೂ ಅಣ್ಣ ಮಧ್ಯಾಹ್ನ ಆದ ತಕ್ಷಣ ಅವ್ನು ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ದೀವಿ, ಇವಾಗ ಮಧ್ಯಾಹ್ನ ಊಟಕ್ಕಂತ ಹೇಳಿ ಹೋಗ್ಬಿಟ್ರು ಅಣ್ಣ. ಆಧಾರ್ ಕಾರ್ಡ್ ಇಳಿಸೋರು ಹೋದರು. ಮತ್ತು ಇನ್ನೂ ಇವತ್ತಿನ ಕೆಲಸ ನಂದು ಮುಗಿಯುತ್ತಾ ಇಲ್ಲ, ನನಗಂತೂ ಟೆನ್ಷನ್ ಫುಲ್ ಇದೆ ಫ್ರೆಂಡ್ಸು. ಆಯ್ತಂತ ಹೇಳಿ ಇವಾಗ ನಾವು ನೋಡಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೇನು ಇನ್ನೂ ತುಂಬ ಜನ ಇದ್ದಾರೆ, ಅವರಿಂದ ನಂದು ಇನ್ನೂ 15-20 ಜನ ಇದ್ದಾರೆ ಫ್ರೆಂಡ್ಸು. ನನಗಿಂತ ಮುಂಚೆ ಅಷ್ಟು ಜನ ಇದ್ದಾರೆ. ಅದಕ್ಕಿಂತ ಮುಂಚೆ ನನ್ನ ಕೆಲಸ ಆಗುತ್ತೇನಿಲ್ಲ ನನಗೆ ಗೊತ್ತಿಲ್ಲ. ಅದಕ್ಕೆ ಫ್ರೆಂಡ್ಸು ವೀಡಿಯೋನೂ ತುಂಬ ಲಾಂಗ್ ಆಗ್ತಾಯಿದೆ. ಎಲ್ಲ ಕೆಲಸ ನಮ್ಮದು ಆಗಿದೆ ಆಗಿಲ್ಲ ಅನ್ನೋದು ಮುಂದಿನ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತಿನ ವ್ಲಾಗು ಇಲ್ಲಿವರೆಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗನ್ನು ಸ್ಕಿಪ್ ಮಾಡಲಾರ್ದೆ ನೀವು ನೋಡಬೇಕು, ಸಪೋರ್ಟ್ ಮಾಡಬೇಕು. ಅಲ್ಲಿವರೆಗೆ ಬಾಯ್ ಫ್ರೆಂಡ್ಸ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.